ಹೆಲೋ ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ ಲೋಕಸಭಾ ಎಲೆಕ್ಷನ್ ಆದ್ಮೇಲಂತೂ ಇನ್ನೇನು ಒಂದು ಹಂತದ ಎಲೆಕ್ಷನ್ ಬಾಕಿ ಇದೆ. ಸೊ ತುಂಬಾನೇ ಪ್ರೆಡಿಕ್ಷನ್ಗಳು ಯಾವ ರೀತಿ ಇದೆ, ಲೆಕ್ಕಾಚಾರಗಳೇನು, ಸಮೀಕ್ಷೆಗಳೇನು, ಇದೆಲ್ಲದರ ಬಗ್ಗೆ ನಾವು ವರದಿ ಕೊಡ್ತಾ ಇದ್ದೀವಿ. ಹಾಗೇನೆ ನಮ್ಮ ಕರ್ನಾಟಕದಲ್ಲೂ ಕೂಡ ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ ಪಕ್ಷ ಸ್ಥಾನ ಗಳಿಸುತ್ತೆ, ಎಷ್ಟು ಕ್ಷೇತ್ರಗಳಲ್ಲಿ ತನ್ನ ಅಧಿಪತ್ಯವನ್ನ ಸಾಧಿಸುತ್ತೆ, ಇದೆಲ್ಲದರ ಬಗ್ಗೆ ಹೇಳ್ತಾ ಇದ್ದೀವಿ. ಸೊ ಇವತ್ತು ನಾನು ಕರ್ನಾಟಕದ Bagalkote ಹಾಗೆ ಬೆಣ್ಣೆ ನಗರಿ Davanagere ಕ್ಷೇತ್ರದಲ್ಲಿ ಏನಾಗಬಹುದು, ಯಾವ ರೀತಿ ಇದೆ ಅಲ್ಲಿನ ಲೆಕ್ಕಾಚಾರ, ಹಾಗೆ ಆ ಕ್ಷೇತ್ರದ ಜನರ ಅಭಿಪ್ರಾಯ ಯಾವ ರೀತಿಯಾಗಿದೆ, ಯಾವ ಪಕ್ಷ ಗೆಲ್ಲಬಹುದು ಸೋಲ್ಬಹುದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ, ಇದೆಲ್ಲದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಆ ಕ್ಷೇತ್ರದಲ್ಲಿರುವಂತಹ ಜನರ ಅಭಿಪ್ರಾಯ ಯಾವ ರೀತಿಯಾಗಿದೆ, ಸೋಲು ಗೆಲುವಿನ ಲೆಕ್ಕಾಚಾರ ಯಾವ ರೀತಿ ಇದೆ, ಅದೆಲ್ಲವನ್ನ ನಾನೀಗ ಹೇಳ್ತೀನಿ. ಸೊ ಕರ್ನಾಟಕದ ಪ್ರಮುಖ ಜಿಲ್ಲೆಯಾಗಿರುವಂತಹ Bagalkote ಲೋಕಸಭಾ ಕ್ಷೇತ್ರ ತುಂಬಾನೇ ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ. ಈ ಬಾರಿಯ ಎಲೆಕ್ಷನ್ ನಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ಮಂದಿ ಅಭ್ಯರ್ಥಿಗಳು ಕಣಕ್ಕಿಳಿಯುವ ಮೂಲಕ ಈ ಕ್ಷೇತ್ರ ಸುದ್ದಿಯಾಗಿತ್ತು. ಕಳೆದ ಮೇ ಏಳನೇ ತಾರೀಕು ನಡೆದ ಎಲೆಕ್ಷನ್ ನಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಆರು ಆರು ಪರ್ಸೆಂಟ್ ನಷ್ಟು ಮತದಾನ ಕೂಡ ಆಗಿದೆ. ಜೂನ್ ನಾಲ್ಕರಂದು ಫಲಿತಾಂಶ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಗೆಲುವು ಯಾರಿಗೆ ದಕ್ಕುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಶ್ಲೇಷಣೆ ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎರಡ್ ಸಾವಿರದ ನಾಲ್ಕರಿಂದ BJP ಹಿಡಿತ ಹೊಂದಿರುವಂತಹ Bagalkote ಕ್ಷೇತ್ರದಲ್ಲಿ ಈ ಸಲ ಅಭ್ಯರ್ಥಿ ಬದಲಾವಣೆ ಮೂಲಕ Congress ಅದೃಷ್ಟ ಪರೀಕ್ಷೆಗೆ ಇಳಿದಿದೆ. ಜೊತೆಗೆ ಒಂದಷ್ಟು ರಾಜಕೀಯ ತಂತ್ರಗಾರಿಕೆಯನ್ನ ಮಾಡುವ ಮೂಲಕ BJP ಕೋಟೆ ಕೆಡವೋದಕ್ಕೆ Congress ಪ್ಲಾನ್ ಮಾಡ್ಕೊಂಡಿತ್ತು. BJP ಯಿಂದ PC Gaddigowder ಕಣಕ್ಕಿಳಿದ್ರೆ ಅವರ ವಿರುದ್ಧ ತೆರೆ ಮರೆ ಕಸರತ್ತಿನ ನಂತರ Congress ನಿಂದ ಸಂಯುಕ್ತ ಎಸ್ ಪಾಟೀಲ್ ಸ್ಪರ್ಧೆಗಿಳಿದಿದ್ದಾರೆ. ಹಲವು ಸಿದ್ಧತೆ ತಂತ್ರಗಳ ಮೂಲಕನೇ Congress ವರಿಷ್ಠರು ನಿರ್ಧಾರ ಮಾಡಿ ಸಂಯುಕ್ತ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಸೊ ಟಿಕೆಟ್ ನಿರ್ಧಾರದಿಂದ ಕೈ ಸುಟ್ಕೊಳ್ಳುತ್ತಾ Congress ಅನ್ನುವಂತಹ ಆತಂಕ ಕೂಡ ಇದೆ. ಯಾಕಂದ್ರೆ ಇದು Congress ನ ಒಳಬೇಗುದಿಗೆ ಕಾರಣವಾಗುವುದಕ್ಕೆ ಒಂದು ಅಂಶ ಅಂತ ಹೇಳ್ಬೋದು. ಯಾಕಂದ್ರೆ Bagalkoteಯಿಂದ Veena Kashapoanavar ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಇವರ ಹಿಂದೆ ಕೂಡ ಸಾಕಷ್ಟು ಬೆಂಬಲ ಕೂಡ ಇರುವುದು ಗೊತ್ತೇ ಇದೆ. ಸೊ ಈ ಚುನಾವಣೆಯಲ್ಲಿ Congress ವೀಣಾ ಅವರನ್ನ ನಿರ್ಲಕ್ಷ್ಯ ಮಾಡಿ ಕೈ ಸುಟ್ಕೊಳ್ಳುತ್ತೆ ಅನ್ನೋ ಮಾತು ಕೂಡ ರಾಜಕೀಯ ವಲಯದಲ್ಲಿ ಕೇಳ್ಬಂದಿದ್ವು. ಸೊ ಆ ಒಂದು ಅಸಮಾಧಾನದ ಹೊಗೆ ಮತದಾನದ ಮೇಲೆ ಎಫೆಕ್ಟ್ ಆಗಿ ರಿಸಲ್ಟ್ ಮೇಲೆ ಏನಾದ್ರೂ ಪರಿಣಾಮ ಬೀರುತ್ತಾ ನೋಡೋಣ. ಇನ್ನು ಇತ್ತ BJP ಕ್ಷೇತ್ರದಲ್ಲಿ ಬಲ ಮತ್ತು ಹಿಡಿತ ತಪ್ಪದ ಹಾಗೆ ಪ್ಲಾನ್ ಮಾಡಿಕೊಂಡು ಮತ್ತೊಮ್ಮೆ PC Gaddigowder ಅವರನ್ನೇ ಕಣಕ್ಕಿಳಿಸಿದೆ. ಈ ಮೂಲಕ ಗೆಲ್ಲೋ ಕುದುರೆಯನ್ನ ಅಖಾಡಕ್ಕೆ ಇಳಿಸಿರೋ ವಿಶ್ವಾಸದಲ್ಲಿ BJP ಬೀಗ್ತಾ ಇದೆ. ಆದರೆ ರಾಜಕಾರಣ ಮತ್ತು ಚುನಾವಣೆಯಲ್ಲಿ ಯಾವುದನ್ನು ಕೂಡ ಮೊದಲೇ ಹೀಗೆ ಅಂತ ತೀರ್ಮಾನ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಇನ್ನು BJP ಗೆ ಜಾತಿ ಆಧಾರಿತ ಮತಗಳ ಪ್ರಭಾವ ಏನಾದ್ರೂ ಬೀರಬಹುದಾ ಅನ್ನೋ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ಅನೇಕ ವರ್ಷಗಳಿಂದ ಜನರ ಸೇವೆ ಮಾಡ್ಕೊಳ್ತಾ ಗುರುತಿಸ್ಕೊಂಡಿದ್ದ ವೀಣಾ ಕಾಶಪ್ಪನವರ್ ವಿಜಯಾನಂದ ಕಾಶಪ್ಪನವರ್ ಅವರ ಪತ್ನಿ.
ರಾಜಕೀಯ ವಲಯದಲ್ಲಿ ಈ ದಂಪತಿಗಳು ಗುರುತಿಸಿಕೊಂಡವರು. ವೀಣಾ ಅವರಿಗೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಅವರ ಬೆಂಬಲಿಗರು ಪ್ರತಿಭಟನೆ ಕೂಡ ಮಾಡಿದ್ರು. Congress ಟಿಕೆಟ್ ಹಂಚಿಕೆಯಲ್ಲಿನ ಬೆಳವಣಿಗೆಗಳು BJP ಗೆ ಒಂದು ರೀತಿ ವರದಾನ ಕೂಡ ಆಗಬಹುದು. ಲಿಂಗಾಯತ ಮತಗಳು ಹೆಚ್ಚಿರೋ ಕಡೆ BJP ಪಕ್ಷ ಅಧಿಕಾರ ಹಿಡಿದ ಉದಾಹರಣೆಯಂತೂ ಸಾಕಷ್ಟಿವೆ. ಸೊ ಇಲ್ಲೂ ಕೂಡ ಅದೇ ರೀತಿ ಆಗಬಹುದಾ? ಕಾದು ನೋಡೋಣ. ಇನ್ನು ಹಿಂದಿನ ಚುನಾವಣೆಗಳ ಬಗ್ಗೆ ಒಂದಷ್ಟು ಗಮನ ಹರಿಸೋದಾದ್ರೆ, ಈ Bagalkote ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಅದರಲ್ಲಿ ಐದರಲ್ಲಿ Congress ಅಧಿಕಾರವನ್ನ ಹಿಡ್ಕೊಂಡಿದೆ, ಮೂರು ಕ್ಷೇತ್ರಗಳಲ್ಲಿ ಮಾತ್ರ BJP ಅಧಿಕಾರಕ್ಕೆ ಬಂದಿದೆ. ಇದನ್ನೇ Congress ಬಂಡವಾಳ ಮಾಡಿಕೊಂಡು ಗೆಲ್ಲೋದಕ್ಕೆ ಪ್ಲಾನ್ ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಇದಕ್ಕೆ BJP ಸ್ವಕ್ಷೇತ್ರದಲ್ಲಿ ಅಧಿಕಾರ ಕಳೆದುಕೊಳ್ಳದ ಹಾಗೆ ಪ್ರತಿತಂತ್ರ ರೂಪಿಸಿ ಚುನಾವಣೆಯನ್ನ ಎದುರಿಸ್ತು. ಇನ್ನು ಹ್ಯಾಟ್ರಿಕ್ ಬಾರಿಸ್ತಾರ ಈ ಸಲ ಗದ್ದಿಗೌಡರ್ ಅನ್ನುವಂತ ವಿಚಾರಕ್ಕೆ ಬರೋದಾದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ Bagalkoteಯಲ್ಲಿ PC Gaddigowder Congress ವಿರುದ್ಧ ಒಟ್ಟು ಐದು ಪಾಯಿಂಟ್ ಏಳು ಲಕ್ಷ ಮತವನ್ನ ಪಡೆದು ಗೆದ್ದಿದ್ರು. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ BJP ಅಭ್ಯರ್ಥಿ PC Gaddigowder ಅವರು Congress ವಿರುದ್ಧ ಒಟ್ಟು ಆರು ಪಾಯಿಂಟ್ ಆರು ನಾಲ್ಕು ಲಕ್ಷ ಮತ ಪಡೆದು ಗೆಲುವು ಸಾಧಿಸಿದ್ರು. ಈ ಬಾರಿಯ BJP ಅಭ್ಯರ್ಥಿ ಬಹುಮತಗಳಿಂದ ಗೆಲುವಿನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಸೊ Congress ನಲ್ಲಾದಂತಹ ಬದಲಾವಣೆ Congress ಗೆ ಕೈ ಹಿಡಿಯುತ್ತಾ, ಅಥವಾ ಈ ಬಾರಿಯೂ PC Gaddigowder ಅವರು ಗೆಲುವಿನ ಆತ್ಮವಿಶ್ವಾಸವನ್ನೇನೋ ಇಟ್ಕೊಂಡಿದ್ದಾರೆ, ಅದು ರಿಪೀಟ್ ಆಗುತ್ತಾ? ಕಾದು ನೋಡೋಣ. ಇನ್ನು ಈಗ Davanagere ವಿಚಾರದ ಬಗ್ಗೆ ಮಾತಾಡೋದಾದ್ರೆ, Davanageere ಲೋಕಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಯಾವ ಅಭ್ಯರ್ಥಿ ಗೆದ್ರೂ ಕೂಡ ಇತಿಹಾಸ ಸೃಷ್ಟಿಯಾಗತ್ತೆ. ಮೇ ಏಳನೇ ತಾರೀಕು ಈ ಕ್ಷೇತ್ರದಲ್ಲಿ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಒಂಬತ್ತರಷ್ಟು ಮತದಾನ ಆಯ್ತು. ಸೊ ಜೂನ್ ನಾಲ್ಕರಲ್ಲಿ ಈ ಬೆಣ್ಣೆ ನಗರಿ ಯಾರ ವಶವಾಗುತ್ತೆ ಅನ್ನೋದು ಗೊತ್ತಾಗತ್ತೆ. BJP ಯಿಂದ Gayatri siddeshwara, Congress ನಿಂದ Prabha Mallikarjun ಅಭ್ಯರ್ಥಿಯಾಗಿದ್ದಾರೆ. Congress ಟಿಕೆಟ್ ಆಕಾಂಕ್ಷಿಯಾಗಿದ್ದಂತ ಸಿದ್ದರಾಮಯ್ಯ ಆಪ್ತರಾದ ಜಿ ಬಿ ವಿನಯ್ ಕುಮಾರ್ ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ BJP Davanagereಯಲ್ಲಿ ಅಭ್ಯರ್ಥಿ ಬದಲಾವಣೆಯನ್ನ ಮಾಡಿದೆ. ಹಾಲಿ ಸಂಸದರು ಜಿಎಂ ಸಿದ್ದೇಶ್ವರ ಆದ್ರೆ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ನಿರಾಕರಿಸಲಾಗಿತ್ತು. Gayatri siddeshwara ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಸೊ Gayatri siddeshwara, ಡಾಕ್ಟರ್ Prabha Mallikarjun ಯಾರ್ ಗೆದ್ರು ಕೂಡ ಒಂದು ಹೊಸ ಇತಿಹಾಸ ಇಲ್ಲಿ ಸೃಷ್ಟಿಯಾಗಲಿದ್ದು, Davanagereಯಿಂದ ಮಹಿಳಾ ಸಂಸದರು ಆಯ್ಕೆಯಾಗ್ತಾರೆ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಕುಟುಂಬಗಳ ಕದನ ಇಲ್ಲಿ ಎದ್ದು ಕಾಣುತ್ತೆ. Davanagere ಕ್ಷೇತ್ರದ ಚುನಾವಣೆಯಲ್ಲಿ ಈಗ ಜಿಎಂ ಸಿದ್ದೇಶ್ವರ ಹಾಗೇನೆ ಶಾಮನೂರು ಶಿವಶಂಕರಪ್ಪ ಕುಟುಂಬದ ನಡುವಿನ ಹೋರಾಟ ಅಂತ ಹೇಳ್ಬೋದು. ಇದೊಂದು ರೀತಿ ಪ್ರತಿಷ್ಠೆ ಅಂತಾನೂ ಹೇಳ್ಬೋದು. ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಾಮನೂರು ಶಿವಶಂಕರಪ್ಪ ಅವರ ಮಗ S S Mallikarjun G M Siddeshwara ವಿರುದ್ಧ ಸೋತಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Congress ಎಚ್ ಬಿ ಮಂಜಪ್ಪ ಕಣಕ್ಕಿಳಿಸುವ ಮೂಲಕ ಅವರು ಕೂಡ ಸೋಲ್ಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ BJP ಮತ್ತು Congress ಎರಡೂ ಪಕ್ಷಗಳು ಅಭ್ಯರ್ಥಿಗಳನ್ನ ಚೇಂಜ್ ಮಾಡಿವೆ. ಜಿಎಂ ಸಿದ್ದೇಶ್ವರ ಪತ್ನಿ Gayatri siddeshwara ಹಾಗೆ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಡಾಕ್ಟರ್ Prabha Mallikarjun ಈಗ ಎದುರಾಳಿಗಳಾಗಿದ್ದಾರೆ.
ಎರಡ್ ಸಾವಿರದ ನಾಲ್ಕರಿಂದ ಸತತವಾಗಿ ಗೆದ್ದು ಬರ್ತಾ ಇರೋ ಜಿ ಎಂ ಸಿದ್ದೇಶ್ವರ Davanagere ಕ್ಷೇತ್ರ Congress ಕೈಗೆ ಸಿಗದಂತೆ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಇದೊಂದ್ ರೀತಿ ಲೋಕಸಭೆ ಸಿದ್ದೇಶ್ವರ ಅವರಿಗೆ, ವಿಧಾನಸಭೆ ಶಾಮನೂರು ಕುಟುಂಬಕ್ಕೆ ಅನ್ನೋ ಮಾತನ್ನ ಅಲ್ಲಿನ ಜನನೇ ಹೇಳ್ತಿದ್ದಾರೆ. ಈ ಬಾರಿಯೂ ಅದಾಗತ್ತಾ ಗೊತ್ತಿಲ್ಲ, ನೋಡೋಣ. ಈ Davanagere ಕ್ಷೇತ್ರದ ವ್ಯಾಪ್ತಿಗೆ ಜಗಳೂರು, ಹರಪನಹಳ್ಳಿ, ಹರಿಹರ, Davanagere, Davanagere ಉತ್ತರ, Davanagere ದಕ್ಷಿಣ, ಮಾಯಕೊಂಡ, ಚನ್ನಗಿರಿ, ಹೊನ್ನಾಳಿ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. Davanagere ಉತ್ತರ ಮತ್ತು ದಕ್ಷಿಣದಲ್ಲಿ ಶಾಮನೂರು ಕುಟುಂಬದವರೇ ಶಾಸಕರು. ಹರಪನಹಳ್ಳಿಯಲ್ಲಿ ಪಕ್ಷೇತರ ಶಾಸಕಿ ಲತಾ ಮಲ್ಲಿಕಾರ್ಜುನ್ Congress ಬೆಂಬಲಿಸ್ತಾರೆ. ಹರಿಹರ ಶಾಸಕರು ಬಿಪಿ ಹರೀಶ್ ಅವರು, ಇದು BJP ಯಿಂದ. ಇನ್ನು ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಡಾಕ್ಟರ್ Prabha Mallikarjun ಪ್ರಭಾವ ಏನ್ ಕಮ್ಮಿ ಏನಿಲ್ಲ. ಪತಿ ಎಸ್ ಎಸ್ ಮಲ್ಲಿಕಾರ್ಜುನ್ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಸಚಿವರಾಗಿದ್ದಾರೆ. ಇನ್ನು ಶಾಮನೂರು ಶಿವಶಂಕರಪ್ಪ ಕೂಡ ಹಾಲಿ ಶಾಸಕರು. ಶಾಮನೂರು ಕುಟುಂಬದ ಪ್ರಭಾವ, Prabha Mallikarjun ಮಾಡುವಂತಹ ಸಮಾಜ ಸೇವಾ ಚಟುವಟಿಕೆಗಳು ಗೆಲ್ಲುವುದಕ್ಕೆ ಒಂದ್ ರೀತಿ ಪೂರಕ ಅಂಶಗಳು ಅನ್ನೋ ಲೆಕ್ಕಾಚಾರ ಇದೆ. ಇನ್ನು ಹಾಲಿ ಸಂಸದರಾಗಿರೋ ಜಿ ಎಂ ಸಿದ್ದೇಶ್ವರ ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳು, ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಭಾವ, ಹೀಗೆ ಮುಂತಾದ ಅಂಶಗಳು Gayatri siddeshwara ಅವರ ಗೆಲುವಿಗೆ ಸಹಕಾರಿ ಆಗುತ್ತೆ ಅಂತ ಕೂಡ ಅಂದಾಜಿಸಲಾಗ್ತಿದೆ. ಎರಡೂ ರಾಷ್ಟ್ರೀಯ ಪಕ್ಷಗಳು ಮಹಿಳಾ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರುವ ಕರ್ನಾಟಕದ ಏಕೈಕ ಕ್ಷೇತ್ರ ಅಂದ್ರೆ ಅದು Davanagere. ಹೀಗಾಗಿ ಯಾರ್ ಗೆದ್ರು ರಾಜ್ಯದಿಂದ ಒಬ್ರು ಮಹಿಳಾ ಸಂಸದರು ಆಯ್ಕೆಯಾಗ್ತಾರೆ ಅಂತ ಹೇಳ್ಬೋದು. ಇನ್ನು ಕುರುಬ ಸಮುದಾಯಕ್ಕೆ ಸೇರಿದ G B Vinay Kumar Congress ticket ಆಕಾಂಕ್ಷಿಯಾಗಿದ್ರು. ಆದ್ರೆ ಟಿಕೆಟ್ ಶಾಮನೂರು ಕುಟುಂಬದ ಪಾಲಾದ ಮೇಲೆ ಸಿದ್ದರಾಮಯ್ಯ ಆಪ್ತರಾದ ಜಿ ಬಿ ವಿನಯ್ ಕುಮಾರ್ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಆದ್ರೆ ಚುನಾವಣಾ ಪ್ರಚಾರದಲ್ಲಿ ಸಿದ್ದರಾಮಯ್ಯ ಅವರೇ ವಿನಯ್ ಕುಮಾರ್ಗೆ ಮತ ಹಾಕಿದ್ರೆ ಅದು BJP ಹೋಗುತ್ತೆ, ಅವರಿಗೆ ಮತ ಹಾಕಬೇಡಿ ಅಂತ ಕರೆ ಕೊಟ್ರು. ಸೊ ಜೂನ್ ನಾಲ್ಕಕ್ಕೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಸೊ ನಿಮ್ಗೆ ಹೇಗ ಅನ್ಸುತ್ತೆ Davanagere ಹಾಗೆ Bagalkoteಯಲ್ಲಿರುವಂತಹ ಈ ರಾಜಕೀಯ ಲೆಕ್ಕಾಚಾರಗಳನ್ನ ಗಮನಿಸಿದ್ರೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.